ದ್ಯುತಿ ಸಂಶ್ಲೇಷಣೆಯ ಪ್ರಕ್ರಿಯೆಯ ಒಂದು ಪಾತ್ರ ಅಭಿನಯ.
ನಾನು ಪತ್ರಹರಿತು.
ನಾನು ಸಸ್ಯದ ಹಸಿರೆಲೆ. ನಾನು ಕಾರ್ಬನ್ ಡೈಆಕ್ಸೈಡ್.
ನಾನು ನೀರು.
ನಾನು ಸೂರ್ಯನ ಬೆಳಕು.
ಹೇ ಸಸ್ಯದ ಹಸಿರೆಲೆ, ಕಾರ್ಬನ್ ಡೈಆಕ್ಸೈಡ್ ಎಲ್ಲಿ? ಕಾಣಿಸ್ತಾ ಇಲ್ಲ. ಆಟ ಆಡೋಕೆ ಬಂದಿಲ್ವಾ?
ಗೊತ್ತಿಲ್ಲಪ್ಪ, ಅವನಂದ್ರೆ ನನಗೆ ಇಷ್ಟ ಇಲ್ಲ. ಮನುಷ್ಯರು ಕಾರ್ಬನ್ ಡೈಆಕ್ಸೈಡ್ ಅನ್ನ ಇಷ್ಟನೇ ಪಡಲ್ಲ. ಅವನು ಸರಿ ಇಲ್ಲ. ಅವನ ಗೆಳೆತನ ನಾನು ಮಾಡಲ್ಲಪ್ಪ.
ಸೂರ್ಯನ ಬೆಳಕು ಮತ್ತು ನೀರು ಬರುತ್ತವೆ.
ನಮಸ್ತೆ ಎಲ್ಲರಿಗೂ. ನಾನು ಬರುವುದು ಸ್ವಲ್ಪ ತಡವಾಯ್ತಲ್ಲವೇ, ಕ್ಷಮಿಸಿ. ಕಾರ್ಬನ್ ಡೈಆಕ್ಸೈಡ್ ಎಲ್ಲಿ?
ಸರಿ ಬನ್ನಿ, ನಾವೆಲ್ಲ ಸೇರಿ ಆಟ ಆಡೋಣ.
ಪತ್ರಹರಿತು, ಸಸ್ಯದ ಹಸಿರೆಲೆ, ಸೂರ್ಯ ಮತ್ತು ನೀರು. ಸ್ವಲ್ಪ ಸಮಯ ಆಟ ಆಡಿದ ನಂತರ ಸಸ್ಯದ ಹಸಿರೆಲೆಗೆ ಹಸಿವಾಗಿ ಸುಸ್ತಾಗುತ್ತದೆ.
ನನಗೆ ಹೊಟ್ಟೆ ಹಸಿವಾಗುತ್ತಿದೆ.
ಹೇ, ನಾವೆಲ್ಲ ಸೇರಿ ಆಹಾರ ತಯಾರಿಸೋಣ. ಸಸ್ಯದ ಹಸಿರೆಲೆ, ನಾವು ನಿನಗೆ ಸಹಾಯ ಮಾಡುತ್ತೇವೆ.
ಹಾ, ಹಾ, ನಾವು ಕೂಡ ಆಹಾರ ತಯಾರಿಸಲು ಸಹಾಯ ಮಾಡುತ್ತೇವೆ.
ಕಾರ್ಬನ್ ಡೈಆಕ್ಸೈಡ್ ಇಲ್ಲ ಅಂದ್ರೆ ನನಗೆ ಆಹಾರ ತಯಾರಿಸಲು ಆಗೋದಿಲ್ಲ.
ಕಾರ್ಬನ್ ಡೈಆಕ್ಸೈಡ್ ಬರುತ್ತದೆ.
ನಮಸ್ತೆ ಎಲ್ಲರಿಗೂ. ನೀವು ಆಟ ಆಡಿ ಮುಗಿಸಿದ್ದೀರಾ? ನಾನು ಪಾಪಸ್ಗಳಿಗೆ ಆಹಾರ ತಯಾರಿಸಲು ಸಹಾಯ ಮಾಡುತ್ತಿದ್ದೆ.
ಕಾರ್ಬನ್ ಡೈಆಕ್ಸೈಡ್, ನೋಡು, ನಮ್ಮ ಸಸ್ಯದ ಹಸಿರೆಲೆಗೆ ಕೂಡ ಹಸಿವಾಗಿದೆ. ಅದಕ್ಕೂ ನಾವು ಆಹಾರ ತಯಾರಿಸಲು ಸಹಾಯ ಮಾಡೋಣವೇ?
ಎಲ್ಲರೂ ಒಟ್ಟಾಗಿ ಸಸ್ಯದ ಹಸಿರೆಲೆಗೆ ಆಹಾರ ತಯಾರಿಸಲು ಸಹಾಯ ಮಾಡುವರು. ಎಲ್ಲರೂ ಖುಷಿಯಾಗಿದ್ದರು.
ನೋಡು ಸಸ್ಯದ ಹಸಿರೆಲೆ, ಕಾರ್ಬನ್ ಡೈಆಕ್ಸೈಡ್ ಸರಿಯಿಲ್ಲ ಅಂದೆ. ಆದರೆ ಅದಿಲ್ಲದೆ ನಿನ್ನಿಂದ ತಯಾರಿಸೋಕೆ ಆಗ್ತಾ ಇರಲಿಲ್ಲ. ನೋಡು, ನಿನ್ನಿಂದ ನಿನಗೆ ಎಷ್ಟು ಸಹಾಯ ಮಾಡಿತು. ನಾವು ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಾರದು.
ಹೌದು ಪತ್ರಹರಿತು, ಕಾರ್ಬನ್ ಡೈಆಕ್ಸೈಡ್ ನನ್ನನ್ನು ಕ್ಷಮಿಸು. ನೀನು ನಾನು ನಿನ್ನನ್ನು ತಪ್ಪು ತಿಳಿದಿದ್ದೆ. ನಿನ್ನಿಂದ ನನಗೆ ತುಂಬಾ ಸಹಾಯ ಮಾಡಿದೆ.
ಸಸ್ಯದ ಹಸಿರೆಲೆ ಕಾರ್ಬನ್ ಡೈಆಕ್ಸೈಡ್ ಅನ್ನು ಅಪ್ಪಿಕೊಳ್ಳುವುದು.
ಧನ್ಯವಾದಗಳು.
ಧನ್ಯವಾದಗಳು.